ಇಲ್ಲ, ಜಿದ್ದಾಜಿದ್ದೇನು ಆಗಿಲ್ಲ ರೀ. ಕೆಲವೊಂದು ತಾಲೂಕು ಅಷ್ಟೇ ಆಗ್ಬೋದು. ಯಾಕಂದ್ರೆ ನಾ ಏನಿಲ್ಲ, ಖಾನಾಪುರ ಸ್ಟಾರ್ಟ್ ಮಾಡಿ ನಿಪ್ಪಾಣಿ ಇವತ್ತು ಸಮಾರೋಪ ಮಾಡಿ ಹನ್ನೊಂದು ತಾಲೂಕು ಆಯ್ತು ನಮ್ಮದ್ರೆ. ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡಿದ್ರೆ ಅದು ಮ ಆಗಸ್ಟ್ ಎಂಡಿಗೆ ಮಾಡ್ತಾರೆ. ಸೊ ಜಿದ್ದಾಜಿದ್ದು ಏನಿಲ್ಲ ರೀ, ಸಮಾಧಾನಲೇ ನಾನು ಏನಿಲ್ಲ, ಶಾಂತಲಿ ಚುನಾವಣೆ ಮಾಡ್ಬೇಕಂತ ನಮ್ದೆಲ್ಲ ಇಚ್ಛೆ ಅದೇ ರೀ. ಅಂದರೆ ಎಲ್ಲರನ್ನ ಏನಿಲ್ಲ ಇದೇ ರೀ, ಸತೀಶ್ ಜಾರಕಿಹೊಳಿ ಅವರು ರೀ, ಪ್ರಭಾಕರ್ ಕೋರೆ ಸಾವ್ಕಾರರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ, ಎಲ್ಲರೂ ಟೀಮ್ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎ ಎಲ್ಲ ಕರ್ಕೊಂಡು ಸಮಾಧಾನಲೇ ಎಲೆಕ್ಷನ್ ಮಾಡಬೇಕು. ಜಿದ್ದಾಜಿದ್ದಿ ಆಗಬಾರ್ದು. ಜಿದ್ದಾಜಿದ್ದಿ ಆದರೆ ರೈತರಿಗೆ, ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ. ಅಷ್ಟು ಮೀರಿ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತೀವಿ.
ಈಗ ಆಲ್ರೆಡಿ ನಿಮ್ಮ ಇವಾಗ ಬಣ ರಾಜಕೀಯ ಸ್ಟಾರ್ಟ್ ಆಗೈತೆ. ಈ ವಿಷಯಕ್ಕೆ ಬಂದಾಗ ಅದ್ರ ಬಗ್ಗೆ ಏನು?
ಹಾಂ, ಬಣ ರಾಜಕೀಯ ನಮ್ದೊಂದು ಗ್ರೂಪ್ ಇದ್ದೇ ಇದ್ರಿ, ಮತ್ತು ಇದು ಮೀರಿವ್ರಿ. ಸೊ ಕೆಲವೊಂದು ಇನ್ನೊಂದು ಗುಂಪಾದರೂ ನಾವೇನು ಆಶ್ಚರ್ಯ ಪಡಂಗಿಲ್ಲ. ಯಾಕಂದ್ರೆ ರಾಜಕಾರಣದಾಗ ರೀ ಅವ್ರಿಗೂ ಎಲ್ಲ ನಿಲ್ಬೇಕಂತ ಇರ್ತಾರೆ. ಈಗ ನಿಲ್ಲವ್ರೊಬ್ಬರ ಒಂದು ಕಡೆ ಮೂರು ನಾಲ್ಕು ಜನ ಆಕಾಂಕ್ಷಿ ಇದ್ರೆ ತಿಳ್ಕೊರೆ, ಸೊ ಅವ್ರಿಗೆಲ್ಲ ಸಮಾಧಾನ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ನಾಮಕೆ ವಾಸ್ತೆ ಎಲೆಕ್ಷನ್ ಆಗ್ಬೋದು ರೀ, ಕೆಲವೊಂದು ಜೋರಾಗಿ ಎಲೆಕ್ಷನ್ ಆಗ್ಬೋದು. ಅಂದರೆ ಇನ್ನೊಂದು ಗುಂಪು ಆಗ್ತೈತಿಲ್ಲೋ ಗೊತ್ತಿಲ್ಲ ರೀ. ಸೊ ನಾವು ಆಗಬಾರ್ದಂತ ನಮ್ಮೆಲ್ಲ ಇಚ್ಛೆ ಅದೇ ರೀ. ಎಲ್ಲನೂ ಕಾನ್ಫಿಡೆನ್ಸ್ ತೊಗೊಂಡು ಹೋಗೋಣತ್ತ. ಮತ್ತು ಗುಂಪು ಆಯ್ತಂದ್ರೆ ನಾವು ಚು ಇಲ್ಲಿ ಚುನಾವಣೆ ಜೋರಾಗಿ ಮಾಡ್ತೀವಿ ರೀ.
ಒಂದ್ ಕಡೆ.